ಹಾಯ್, ನಮಸ್ತೆ, welcome to serial Sante. ಶುಕ್ರವಾರದ ಸಂಪೂರ್ಣ ಸಂಚಿಕೆ ಆಸೆ ಟಿವಿಗೂ ಮುಂಚೆನೇ ಒಂದು ಸಣ್ಣ ಪ್ರೋಮೋ ಫ್ರೆಂಡ್ಸ್. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕೋಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಗ್ದಂಗಾಗುತ್ತೆ. ಹಾಗೆ ತುಂಬ ಜನ ಫೇಸ್ ತೋರಿಸ್ಬೇಡಿ, ಬರೀ ನಿಮ್ಮ ವಾಯ್ಸ್ ಒಂದು ಕೊಡಿ ಅಂತ ಕೇಳ್ತೀರಾ. ಅದಕ್ಕೆ ನಾನು ಎಕ್ಸಾಂಪಲ್ ಕೂಡ ನಾನು ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಏನಕ್ಕೆ ನಾನು ಸೀರಿಯಲ್ ಕಂಟೆಂಟಲ್ಲಿ ನನ್ನ ಫೇಸ್ನ ತೋರಿಸ್ತಾ ಇದ್ದೀನಿ ಅನ್ನೋದ್ರ ಬಗ್ಗೆ ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ಆ ವಿಡಿಯೋನ ನೋಡಿ. ಹಾಗೆ ನಾನು ಲಿಂಕ್ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಮೀನಾ ಕಷ್ಟಪಟ್ಟು ದೇವ್ರನ್ನೆಲ್ಲ ರೆಡಿ ಮಾಡಿ ಪೂಜೆ ಕೂಡ ಮಾಡಿರ್ತಾಳೆ. ಹಾಗೆಯೇ ದೇವ್ರ ಫಲ ಕೂಡ ಕೊಟ್ಟಿರ್ತಾನೆ. ಸೂರ್ಯನಿಗೆ ಅಪ್ಪ ಗಾಡಿ ತಂದು ಗಿಫ್ಟಾಗಿ ಕೊಟ್ಟಿರ್ತಾರೆ. ತುಂಬಾ ಖುಷಿ ಪಡ್ತಾನೆ. ಹಾಗೆ ರವಿ ಕೂಡ ಬಂದು ಮನೆಯಿಂದ ಆಚೆ ಇರ್ತಾನೆ. ಯಾರಿಗೂ ಗೊತ್ತಿಲ್ದಂಗೆ ಊಟ ತೊಗೊಂಬಂದು ಶಾಂತಿಯವರು ಅವನಿಗೆ ಊಟ ಮಾಡಿಸ್ತಾ ಇರ್ತಾರೆ. ಅದೇ ಟೈಮ್ಗೆ ಆ ಕಡೆಯಿಂದ ಮೀನಾ ಬರ್ತಾಳೆ. ಮೀನಾ ಬಂದು ನೋಡಿ ಎಂಥ ಇದಾಯ್ತಪ್ಪ ಅಂದ್ಕೊಂಡಷ್ಟರೊಳಗಾಗಿ ಸೂರ್ಯ ಬರ್ತಾ ಇರ್ತಾನೆ. ಇವ್ರು ಬಂದರೆ ಅಷ್ಟೇ ಕತೆ ಅಂತ ಹೇಳಿ ಬೇಗ ಓಡೋಗಿ ನೀವು ಆ ಕಡೆ ಹೋಗಂಗಿಲ್ಲ ಅಂತಾಳೆ. ಯಾಕೆ ಅಂದರೆ ಅಲ್ಲಿ ಪಕ್ಕದ ಮನೆಯವರು ಹಾಲು ಕುಡಿಸ್ತಾ ಇದ್ದಾರೆ ಅಂತ ಹೇಳ್ತಾರೆ. ಸೊ ಹೌದಾ, ಅವರಮ್ಮ ಅವ್ರ ಹೊಟ್ಟೆ ಮಗನ ಹೊಟ್ಟೆಗೆ ನೋಡ್ತಾ ಇದ್ದಾರಾ ಅಂತ ಹೇಳಿಬಿಟ್ಟು ಹಾಗೆ ಹೊರ್ಟೋಗ್ತಾನೆ. ಹಾಗೆ ಮೀನಾ ಅಷ್ಟು ದೂರ ಹೋದ್ಮೇಲೆ ಒಳ್ಳೆ ಹುಡುಗಿ, ನಾನು ಬಾಯಿಗೆ ಬಂದಂಗೆಲ್ಲ ಮಾತಾಡ್ಬಿಟ್ಟಿದ್ದೀನಿ, ಇವಾಗ ಏನು ಮಾಡೋದೇನು, ಹೇಗಪ್ಪ ಸಾರಿ ಕೇಳೋದು ಅಂತ ಹೇಳ್ತಾ ಇರ್ತಾನೆ. ಅಷ್ಟರೊಳಗಾಗಿ ಮೀನಾ ಮತ್ತೆ ವಾಪಸ್ ಬರ್ತಾಳೆ. ಶಾಂತಿ ಊಟ ಎಲ್ಲ ತಿನ್ನಿಸಿದಾಗಿ ಸೂರ್ಯನ ನಿನ್ನ ಮನೆಗೆ ನಿನ್ನ ಹೆಂಡ್ತಿನ ಕರ್ಕೊಂಬಂದ್ಬಿಡು ಅಂತ ಕೇಳ್ತಾರೆ. ಆದರೆ ಹೇಗಮ್ಮ, ಅಪ್ಪ ನಾನು ಸೂರ್ಯ ಒಪ್ಪಬೇಕಲ್ಲ ಅಲ್ವಾ ಅಂದರೆ, ಸೂರ್ಯನನ್ನು ನಿಮ್ಮಪ್ಪನ ಒಪ್ಸೋ ಜವಾಬ್ದಾರಿ ನಂದು ಆಯಿತಾ ಅಂತ ಹೇಳ್ತಾಳೆ. ಹಾಗೆ ಆಯಿತು ಅಮ್ಮ ಅಂತ ಹೇಳಿ ರವಿ ಅಲ್ಲಿಂದ ಹೊರಡ್ತಾನೆ. ತುಂಬ ಖುಷಿ ಪಡ್ತಾನೆ ರವಿ, ಅಮ್ಮ ಊಟ ತುಂಬ ಚೆನ್ನಾಗಿದೆ, ಹಾಗೆ ನಿಮ್ಮ ಕೈ ತುತ್ತು ಕೂಡ ನನಗೆ ತುಂಬಾ ಇಷ್ಟ ಆಯಿತು ಅಂತ ಹೇಳಿಬಿಟ್ಟು ಅಲ್ಲಿಂದ ಹೊರಡ್ತಾನೆ. ಮೀನಾ ಮನೆ ಒಳಗಡೆ ಹೋಗ್ಬಿಟ್ಟು ಬಟ್ಟೆ ಎಲ್ಲ ಮಡ್ಚ್ತಾ ಇರ್ತಾಳೆ. ಅಲ್ಲಿ ಬಂದು ಸ್ವಲ್ಪ ಅಮ್ಮ ಹತ್ರ ಫೋನಲ್ಲಿ ಮಾತಾಡ್ತಾ ಇರ್ತಾಳೆ. ಅಮ್ಮ ಇವತ್ತು ಮಾವ ಅವ್ರಿಗೆ ಇದು ಕೊಟ್ಟರು, ಕಾರ್ ಕೊಟ್ಟರು, ತುಂಬಾ ಖುಷಿ ಪಟ್ಟರು ಅಮ್ಮ ಅವರು, ಮಗು ಥರ ಹತ್ಕೊಂಬಿಟ್ರು ಅಮ್ಮ ಮಾವನ ಇಟ್ಕೊಂಡು. ಸರಿ ಅಮ್ಮ, ನೀನು ಬ್ಯುಸಿ ಇದೆಯಾ ಅನ್ಸುತ್ತೆ, ನೀನು ಕೆಲಸ ಮಾಡ್ಕೊ, ನಾನು ಆಮೇಲೆ ನಿನಗೆ ಫೋನ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಫೋನ್ ಇಡ್ತಾಳೆ. ಬಂದುಬಿಟ್ಟು ಬಟ್ಟೆ ಎಲ್ಲ ಕಿತ್ತಾಕ್ತಾನೆ. ಯಾಕೆ ಅಂದರೆ ಪರ್ಸ್ ಬೇಕು ಅಂತಾನೆ. ಪರ್ಸ್ ನಿಮ್ಮ ಜೋಬಲ್ಲೇ ಇದೆಯಲ್ವಾ ಅಂದರೆ thanks ಅಂತಾನೆ. ಯಾಕೆ ಪರ್ಸ್ ಕೊಟ್ಟಿದ್ಕ ಅಂತಾಳೆ. ಹಾಗೇನಿಲ್ಲ, ಎಲ್ಲದಕ್ಕೂ thanks ಮತ್ತು ಸಾರಿ ಎರಡೂ ಕೇಳ್ತಾನೆ. ಮತ್ತು ಕೈ ಕೊಟ್ಬಿಟ್ಟು <clears throat> thanks ಅಂತಾನೆ. ಏನಕ್ಕೆ ಅಂದರೆ ನಾನು ಹಾಗೆ ಇಟ್ಕೋಬೇಕಷ್ಟೇ ಅಂತಾನೆ. ಹಾಗೇನು ಇಟ್ಕೊಳ್ಳಲ್ಲ, ನೀವು ರೀಸನ್ ಹೇಳಿದ್ರೆ ಅಷ್ಟೇ ನಾನು ಇಟ್ಕೊಳ್ಳೋದು ಅಂದರೆ ಪ್ರತಿಯೊಂದಕ್ಕೂ ಅಂತ ಹೇಳಿಬಿಟ್ಟು, ಸರಿ ನಾಳೆ ಬೆಳಗ್ಗೆ ರೆಡಿಯಾಗಿರೋ ನಾನು ಆಚೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರೆ ಎಲ್ಲಿಗೆ ಏನು ಅಂತೆಲ್ಲ ಕೇಳ್ತಾ ಇರ್ತಾಳೆ. ಎಲ್ಲಿಗೆ ಏನು ಅಂತ ಗೊತ್ತಿಲ್ಲ, ನಾಳೆ ರೆಡಿಯಾಗಿರೋ ಅಷ್ಟೇ ನೀನು ಅಂತ ಹೇಳಿದ್ರೆ ಸರಿ ಆಯಿತು, ನಾನು ರೆಡಿ ಆಗ್ತೀನಿ, ಆದರೆ ಫಸ್ಟ್ ನಾನು ಹೇಳಿದ ಕಡೆ ನೀವು ಕರ್ಕೊಂಡು ಹೋಗಬೇಕು ಅಂತ ಕೇಳ್ತಾಳೆ. ಸರಿ ಆಯಿತು, ನೀನು ರೆಡಿಯಾಗು, ನಾನು ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾನೆ. ಮತ್ತೆ ಮತ್ತೆ ಹೇಳ್ತಾಳೆ, ನಾನು ಹೇಳಿದ ಕಡೆ ಫಸ್ಟ್ ಕರ್ಕೊಂಡು ಹೋದ್ರೇ ನಾನು ಬರೋದು ಅಂತ. ಬೆಳಗ್ಗೆಗೆ ರೆಡಿಯಾಗಿ ಸೂರ್ಯನ ಜೊತೆ ಹೋಗ್ಬೇಕಾದ್ರೆ ಎಲ್ಲಿಗೆ ಹೋಗ್ತಾ ಇದ್ದೀವಿ ಏನು ಅಂತ ಕೇಳಿದ್ರೆ, ಇವಾಗ ಏನು ನಾನು ಸ್ಟ್ರೈಟ್ ಹೇಳ್ತೀನಿ ಹೋಗಿ ಹೋಗಿ ಅಂತ ಹೇಳಿ ಕರ್ಕೊಂಡೋಗಿ ದೇವಸ್ಥಾನದ ಮುಂದೆ ಕರ್ಕೊಂಡೋಗಿ ನಿಲ್ಲಿಸ್ತಾಳೆ. ಹಾಗೆ ಎಲ್ಲರೂ ಅವ್ರವ್ರ ಹೆಂಡ್ತಿನ ಕರ್ಕೊಂಡು ಹೋಗ್ತಾ ಇರ್ತಾರೆ. ಇವ್ರು ನೋಡು ಪಾಪ ಕಾಲಿಲ್ದವ್ರಿಗೊಬ್ರಿಗೆ ಜೀವನ ಕೊಟ್ಟಿದ್ದಾನೆ ಅಂದರೆ ಇನ್ನೊಬ್ಬರು ಹಾಗೆ ಎತ್ಕೊಂಡು ಹೋಗ್ತಾ ಇರ್ತಾರೆ. ಇವರು ಹಾಗೆ ಅಂದರೆ ರೀ ಹಾಗೇನಿಲ್ಲ, ಅದು ಹರಕೆ, ಹೆಂಡ್ತಿ ಹರಕೆ ಹೊತ್ಕೊಂಡಿರ್ತಾಳೆ, ಗಂಡ ಅದನ್ನು ತೀರಿಸ್ತಾ ಇರ್ತಾರೆ ಅಂತಾರೆ. ಹಾಗಾದರೆ ಇವಾಗ ನೀನು ಹೊತ್ಕೊಂಡಿದ್ಯಾ ಹಾಗೇನೆ ಅಂತ, ನಾನು ಹೊತ್ಕೊಂಡಿದ್ದೀನಿ ಅಂದರೆ ಎತ್ಕೊಂಡು ಹೋಗ್ತಾನೆ. ಹಾಗೆ ಇಳಿಸಿ ನಾನು ನಡ್ಕೊಂಬರ್ತೀನಿ, ನಿಮ್ಮ ಕೈಯಲ್ಲಿ ಆಗ್ತಾಯಿಲ್ಲ ಅಂತ ಅರ್ಧ ದಾರಿಗೆ ಹೋದ್ಮೇಲೆ ಹೇಳ್ತಾಳೆ. ಇಲ್ಲ ಪರವಾಗಿಲ್ಲ ನಾನು ತೊಗೊಂಡು ಹೋಗ್ತೀನಿ ಅಂತೇಳಿ ಪೂರ್ತಿ ದೇವಸ್ಥಾನಕ್ಕೆ ತೊಗೊಂಡೋಗಿ ಪೂಜೆ ಎಲ್ಲ ಮಾಡಿಸಿದ್ಮೇಲೆ ಸೂರ್ಯಂಗೆ ಅನಿಸುತ್ತೆ ನನಗೋಸ್ಕರನೇ ಅವಳು ಇಷ್ಟೆಲ್ಲ ಕಷ್ಟಪಡ್ತಾ ಇದ್ದಾಳ ಅಂತ ಅಂತ ಅಂದಮೇಲೆ ಮತ್ತೆ ಈಚೆ ಬಂದು ಇವಾಗ ನಾನು ಎಲ್ಲಿ ಕರ್ಕೊಂಡು ಹೋಗ್ತೀನೋ ಅಲ್ಲಿ ಬರ್ತಾ ಇರಬೇಕು, ನೀನು ನನಗೆ ಈ ಥರ ಕಾಟ ಕೊಡೋಕ್ಕೆ ಅಂತಲೇ ನೀನು ನನಗೆ ಹರಕೆ ಹೊತ್ಕೊಂಡಿದ್ಯಾ, ನಾನು ಇನ್ಮೇಲೆ ಹರಕೆ ಹೊತ್ಕೊತೀನಿ ನೋಡ್ಕೊಂಡು. ಏನಂತ ಹರಕೆ ಹೊತ್ಕೊತೀರಾ, ಪಡಿ ಮೆಟ್ಲು ಥರ ಹೊತ್ಕೊಂಡು ಹೋಗ್ತಾರಲ್ಲ ಆ ಥರ ಹರಕೆ ಹೊತ್ಕೊತೀರಾ ಅಂದರೆ ಅಲ್ಲೂ ನನ್ನೇ ಸಾಯಿಸ್ತೀಯಲ್ವಾ ನೀನು ಅಂತ ಹೇಳ್ತಾನೆ. ಹಾಗೆ ಈಗ ನಾನು ಎಲ್ಲಿ ಕರ್ಕೊಂಡು ಹೋಗ್ತೀನೋ ಅಲ್ಲಿ ನೀನು ಬರ್ತಾ ಇರಬೇಕು ಅಂತ ಹೇಳಿಬಿಟ್ಟು ಹೆಂಡ್ತಿಗೆ ಸರ್ಪ್ರೈಸ್ ಅಂತ ಹೇಳಿ ಕರ್ಕೊಂಡು ಹೋಗ್ತಾನೆ. ಹಾಗೆ ಮನೋಜ ಬಂದು ಮನೇಲಿ ಅಮ್ಮನ್ನ ಹುಡುಕ್ತಾ ಇರ್ತಾನೆ. ಕಸ್ತೂರಿಗೆ ಫೋನ್ ಮಾಡೋದಕ್ಕೆ ಅಂತ ಫೋನ್ ಎಲ್ಲ ಕಡೆ ಫೋನು ನೆಟ್ವರ್ಕ್ ಇರೋದಿಲ್ಲ ಅಂದ್ಬಿಟ್ಟು ನೋಡ್ತಾ ಇರ್ತಾಳೆ. ಹಾಗಾಗಿ ಏರ್ಪ್ಲೇನ್ ಮೋಡ್ಗೆ ಆನ್ ಮಾಡಿ ಆಫ್ ಮಾಡಿ ಆನ್ ಮಾಡಬೇಕಮ್ಮ, ಆಗ ಸಿಗುತ್ತೆ ಅಂತ ಹೇಳಿದಾಗ ಅಮ್ಮ ಖರ್ಚಿಗೆ ದುಡ್ಡು ಕೊಡು ಅಂತ ಕೇಳ್ತಾನೆ. ಮೊನ್ನೆ ಎಲ್ಲ ಕೊಟ್ಟನಲ್ಲೋ, ನನ್ನ ಹತ್ರ ಎಲ್ಲಿಂದ ಬರುತ್ತೋ ಅಂತ ಕೇಳ್ತಾಳೆ. ಹಾಗಲ್ಲ ಅಮ್ಮ ಅಂತಂದರೆ ಇವಾಗ ರೋಹಿಣಿಗೆ ಏನಾದರೂ ನೀನು ಕೆಲ್ಸಕ್ಕೆ ಹೋಗ್ತಾ ಇಲ್ಲ ಅನ್ನೋ ವಿಷಯ ಗೊತ್ತಾದರೆ ತುಬುಕ್ ಅಂತ ಎಲ್ಲರಿಗೆ ಹಾಕ್ಕೊಳ್ದೇನೆ ನಮ್ಮಿಬ್ಬರ ಮುಖಕ್ಕೆ ಹೋಗಿದ್ದಾಳೆ ಅಂತ ಹೇಳಿ ಮುಚ್ಚಿಟ್ಕೊಂಡಿದ್ದ ಕಾಸನ್ನ ಎತ್ತಿ ಕೊಡ್ತಾಳೆ. ಹಾಗೆ ಅದೇ ಕಾಸನ್ನ ಎತ್ಕೊಂಡೋಗಿ ರೋಹಿಣಿ ಕೈಗೆ ಕೊಡ್ತಾನೆ. ದುಡಿಯೋ ಗಂಡಸು ಹೆಂಡತಿ ಕಷ್ಟ ಸುಖ ನೋಡ್ಕೋಬೇಕು ಅಂತ ಹೇಳಿ ಕೊಡ್ತಾನೆ. ಹಾಗೆ ನೀನು ಆಫೀಸ್ಗೆ ಹೋಗಿದ ತಕ್ಷಣ ನನಗೆ ಕಾಲ್ ಮಾಡು, ಲವ್ you ಅಂತ ಹೇಳಿಬಿಟ್ಟು ಅಲ್ಲಿಂದ ಹೊರಡ್ತಾನೆ. ಹಾಗೆ ರೋಹಿಣಿ ಕೂಡ ಲವ್ you to ಅಂತೇಳಿ ಒಂದು ಕಾಲ್ ಬರುತ್ತೆ. ಮನೋಜ ಕಾಲ್ ಪಿಕ್ ಮಾಡಿದ ತಕ್ಷಣ ಆ ಕಾಲ್ ಬಂದು ಯಾರೂ ಮಾತಾಡೋದಿಲ್ಲ. ಹಾಗೆ ಮನೋಜ ಹೊರಡ್ತಾನೆ. ಹೊರಟಿದ ತಕ್ಷಣ ರೋಹಿಣಿ ಎತ್ಕೊತಾಳೆ. ಆಗ ನಾನಮ್ಮ ನಿಮ್ಮ ಮಾವ ದಿನೇಶ ಅಂತ ದಿನೇಶನ್ ಟಾರ್ಚರ್ ಸ್ಟಾರ್ಟ್ ಆಗುತ್ತೆ. ಹೋದ ಸತಿನೇ ನಿಮ್ಮ ದುಡ್ಡು ಬಿಸಾಕಿದ್ದೀನಲ್ಲ ಅಂದರೆ 25,000 ಮಾತ್ರ ಬಿಸಾಕಿದ್ಯಾ, ಇನ್ನು 25,000 ಎಲ್ಲಿಂದ ಬರಬೇಕು, ಅದು ಬೇರೆ ನೀನು ನನಗೆ ಕೆಲಸ ಇಲ್ದಂಗೆ ಬೇರೆ ಮಾಡಿದ್ಯಾ, ಆ ಕೆಲಸದ ಆ ತಪ್ಪಿಗೆ ಇವಾಗ ನೀನು ನನ್ನ ಸಾಕ್ತಾ ಇರೋದು ನೀನು ಅಂತ ಹೇಳ್ತಾನೆ. ಹಾಗಾದರೆ ನಿಮ್ಮ ಮನೆಗೆ ನಿಮ್ಮ ಮಾವ ಅಂತ ಹೇಳ್ಕೊಂಡು ನಿಮ್ಮ ಮನೆಗೆ ಬರ್ತೀನಿ ಅಂತ ಹೇಳಿದ್ರೆ, ಇಲ್ಲ ಇಲ್ಲ ನಿಮ್ದು ಏನಿದೆ ದುಡ್ಡು ಅದು ನಾನು ಕೊಡ್ತೀನಿ ಅಂತ ಹೇಳ್ತಾಳೆ. ಸರಿ ಎಲ್ಲಿಗೆ ಬರಬೇಕು ಅಂದರೆ ಪಾರ್ಲರಿಗೆ ಬರಲಾ ಮನೆಗೆ ಬರಲಾ ಅಂತಲೇ, ಎರಡೂ ಡೇಂಜರೇ, ನೀವು ಎಲ್ಲಿಗೆ ಹೇಳಿದ್ರೆ ನಾನು ಅಲ್ಲಿಗೆ ಬರ್ತೀನಿ ಅಂತ ಹೇಳಿದ್ರೆ ಪಾರ್ಕಿಗೆ ಬರೋಕ್ಕೆ ಹೇಳ್ತಾನೆ. ಅಲ್ಲೆಲ್ಲ ಜನ ಇರ್ತಾರೆ, ನಾನೇನು ಮಿಸ್ಬಿಹೇವ್ ಮಾಡೋದಿಲ್ಲ, ನೀನು ಆರಾಮಾಗಿ ಬರ್ಬೋದು ಅಂದರೆ ಫ್ರೆಂಡನ್ನು ಕರ್ಕೊಂಡು ಅಲ್ಲಿಗೆ ಬರ್ತಾಳೆ. ಹಾಗೆ ಕಸ್ತೂರಿ ಕೂಡ ಮನೆಗೆ ಬರ್ತಾಳೆ. ಮನೋಜ್ ರವಿ ಬಗ್ಗೆ ಮಾತಾಡ್ತಾ ಇರ್ತಾರೆ. ರವಿನ ನಾನು ಹೇಳ್ದಂಗೆನೇ ಅವ್ರ ಅಪ್ಪ ಅಮ್ಮ ಕರ್ಕೊಂಡು ಹೋಗ್ಬಿಟ್ರೆ ಮನೆಯಲ್ಲಿ ಆಗ್ತಾನೆ, ನಿಂಗೆ ನಿನ್ನ ಮಗ ಇಲ್ದಂಗೆ ಆಗ್ತಾನೆ ಕಣೆ ಅಂತ ಹೇಳಿ ಶಾಂತಿಗೆ ಹೇಳ್ತಾ ಇರ್ತಾಳೆ. ಅಷ್ಟರೊಳಗಾಗಿ ರಂಗನಾಥ್ ಅವ್ರು ಕೂಡ ಅಲ್ಲಿಗೆ ಬರ್ತಾರೆ. ಏನಮ್ಮ ತುಂಬ ದಿನ ಆಯಿತು ಮನೆ ಕಡೆ ಬಂದು, ಇವಾಗ ಬಂದಿದ್ಯಾ ಅಂದರೆ, ಹಳೆ ವಿಷಯ ಏನಿಲ್ಲ ಅಣ್ಣ, ಹೊಸ ವಿಷಯ ಏನಿಲ್ಲ ಅಣ್ಣ, ಹಳೆ ವಿಷಯನೇ. ಏನಂದರೆ ರವಿ ವಿಷಯ ಅನ್ನೋಷ್ಟರೊಳಗಾಗಿ ಸ್ವಲ್ಪ ಕೋಪ ಮಾಡ್ಕೊಂಡು ಎದ್ದು ನಿಂತ್ಕೊತಾರೆ. ಅಷ್ಟರೊಳಗಾಗಿ ಮೀನಾ ಬಂದು, ನನ್ನ ಕತ್ತಿಗೆ ತಾಳಿ ಕಟ್ಟಿಲ್ಲ ಅಂದ್ಬಿಟ್ಟು ನೀವು ನನಗೆ ಒಂದು ಜೀವನ ಕೊಟ್ಟರಲ್ಲ, ಇವಾಗ ಅವ್ರ ಮದುವೆ ಜೀವನ ಕಟ್ಕೊಂಡು ಆಚೆ ಇದ್ದಾರೆ, ಅವ್ರನ್ನ ಒಳಗೆ ಕರ್ಕೊಂಬನ್ನಿ ಮಾವ ಅಂತ ಕೇಳ್ಕೊತಾ ಇರ್ತಾಳೆ. ಹಾಗೆಯೇ ದಿನೇಶ ಕಾಸು ಕೊಡೋದಕ್ಕೆ ಅಂತ ಕರೆದಿರ್ತಾನೆ ಅಲ್ವಾ, ಅಲ್ಲಿಗೆ ರೋಹಿಣಿ ಬಂದಿರ್ತಾಳೆ. ಪಾರ್ಕಲ್ಲಿ ಮನೋಜ ರೆಡ್ ಹ್ಯಾಂಡಾಗೇ ಸಿಕ್ಕಾಕೋತಾನೆ. ಫ್ರೆಂಡ್ಸ್, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕೋಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗೆ ಆಗುತ್ತೆ. Thank you so much. ಮತ್ತೊಂದು ವೀಡಿಯೋ ಜೊತೆ ನಾನು ನಿಮ್ಗೆ ಸಿಗ್ತೀನಿ. Bye bye.